ನಾ ಡ್ರೈವರ.
ನಾ ದೇವರ, ನಾ ದೇವರ.
ಸಿಸ್ಟರ್, ಸರ್, ಯಾರು ಇಲ್ರಿ. ಟೈಮ್ 3 ಆಗ್ಯದ ಈಗ. ಲಂಚ್ ಟೈಮರ ಇಲ್ರಿ ಈಗ ಸದ್ಯಕ್ಕೆ.
ನಿಂದು ತಾಯಿ ಗುಣ.
ಅವ್ನ ಫ್ರೆಂಡಾಗ ಬಸ್ಸಿಗೆ ಏರ್ಸಿ ಬೇರೆ ಊರಿಗೆ ಕೆಲಸ ಮಾಡ್ಲಕ್ಕೆ ಕಳಿಸ್ಲತ್ತಾನ ಅಂತಂದ್ರೆ ಭಾಳ ದುಃಖ ಆಗದ್ರಿ. ಯಾಕಂದ್ರೆ ನನ್ನ ಬೈಕ್ ಅದ ನೋಡ್ರಿ ಇದು. ಬೈಕಿನ ಹಿಂದೆ ಸೀಟ್ ಇವನಿಗೆ, ರವಿಗೆ, ದತ್ತಕ ಮೂರು ಜನ ಫಿಕ್ಸ್ ಇತ್ರಿ ಅದು.
ಹಾಂ.
ಯಾವ ನಾಯಿ ನಿಳ್ಕ್ಯಾವ, ನಾಯಿ ನಿಳ್ಕ್ಯಾವನ.
ಸಾಧನೆ.
ಎಲ್ಲಿ ಗಂಡಿದ್ರ ಅಕ್ಕೋರೆ?
ಹೊಲಕ್ಕೆ
ಏನ್ ಮಾಡ್ಲಕ್ಕ?
ಸಂಜೆ ಮಾಡ್ಬೇಕು, ಸಂಜೆ ಮಾಡ್ಬೇಕು.
ಈಟ್ ಮಳ್ಯಾಗ?
ಮಳೆ ಏನು, ಚಳಿ ಏನು, ಬಿಸಿಲೇನು.
ಸೊ ಸ್ವಾಗತ ಸುಸ್ವಾಗತ my dear battalions, ನಿಮ್ಮ Golden loki guys.
ಮಳೆನೇ ಹೊಂಟದ, ಬರ್ರಿ ಇಲ್ದ ಮತ್ ಹೋಗಟ್ರಿ, ಮಳೆನೇ ಹೊಂಟದಲ್ಲ.
ಅವ್ರು ಇಲ್ಲಿ ನಿಂದ್ರದೆ ಮತ್ತೆಲ್ಲರ ಕೆಲಸದಲ್ಲ ಅವ್ರು ನಿಂದಿರ್ತೆ ಅಂತಾರ ಅವ್ರು. ಸೊ ಗೈಸ್, ಮುಂಜಾನೆ ಎದ್ದ ಸ್ನಾನ ಮಾಡಿಲ್ರಿ, ಹಂಗೆ ಬಟ್ಟಿ ಮೊನ್ನೆ ಹಾಕೊಂಡು ಮತ್ತೆ ಹಾಕೊಂಡಿನಿ. ಈಗ ನಮ್ದು ಬೆಳಿಗ್ಗೆ ಹೈದ್ರಾಬಾದ್ಗೆ ಹೋಗ್ಬೇಕಂತ ಪ್ಲಾನ್ ಇತ್ತು. ನಮ್ಮ ದಿಲೀಪನ್ ಜೊತೆ ಹೋಗಿ ಏನೋ ಕೆಲಸ ಮಾಡಲ್ಲ, ಹೋಗಿ ವಾಪಸ್ ಬರ್ತೆ, ದುಡ್ಡವ PG ತಗ ತೊಗೊಂಡ್ ಬರ್ತೆ ಅಂದೇನ್ರಿ. ಸೊ ಅದಕ್ಕೆ ಬ್ಯಾನರ್ ಬಂದ್ ನೋಡ್ರಿ ನಮ್ಮೂರ. ಹೋದಂದ್ರೆ ವಾಪಸ್ ಬರಲ್ಲ ಅಣ್ಣ, ಏನಾರ ಕೆಲಸ ಮಾಡ್ಬೇಕಾಗತ್ತ, ಮನಿ ಪರಿಸ್ಥಿತಿ ಭಾಳ ಗಂಭೀರವ ಅಂತ ತಿಳ್ಕೊಂಡು ಹೇಳನ್ರಿ ನನಗೀಗ. ಸೊ ಅದಕ್ಕೆ ನೀವು ಭೇಟಿ ಆಗಮಿ ಅಂತ ನಡ್ದೀನಿ ರೀ.
ಆವತ್ತು ಇವರ ಮುಖದಲ್ಲಿ ಒಂದು ತೇಜಸ್ಸನ್ನು ನೋಡಿದೆ.
ಯಾಂಕಿ
ಏ ಗಂಗಮ್ಮ,
ಗಂಗಮ್ಮ ಹಿಂಗೆ ಬಾರೇ ಗಂಗಮ್ಮಕ್ಕ.
ಕರ್ಲತ್ತನ್ ಬಾ ಲೋಕು, ಯಾಕೋ ನಿನ್ನ.
ಏನಾಗ್ಯದ್ರಿ ಅಂತಂದ್ರ ನಮ್ಮ ಅಪ್ಪ ಪಟಿ ಎಷ್ಟು ಬದ್ಮಾಸನ ಅಂತಂದ್ರೆ, ನಮ್ಮ ಮಮ್ಮಿಗೆ ಆರಾಮಿಲ್ದಾಗ ರೀ ಹಾಸ್ಪಿಟಲ್ನಾಗ ಉಳಿದೆ ನಾವು. 21 ಲಕ್ಷ ರೂಪಾಯಿ ಹಾಕಿ ಹಾಸ್ಪಿಟಲ್ನಾಗ ಉಳಿದಿದ್ದೇವೆ ನಾವು. ಅಂಥ ಟೈಮಿನಾಗ ನಮ್ಮಪ್ಪ ನಮ್ಮ ತಾಯಿ ಬಗ್ಗೆ ಯೋಚನೆ ಮಾಡ್ಬೇಕಿಲ್ರಿ, ಇನ್ನೊಂದು ಹೆಣ್ಮಗಳ ಬಗ್ಗೆ ಯೋಚನೆ ಮಾಡ್ಯ ನಾವು.
ಮಾಡ್ರಿ.
ಎಲ್ಲ ತಂದಿ ಚಲೋರ ಚಲೋರ ಅಂತಾರ, ಬಟ್ ಕೆಲವೊಬ್ರು ತಂದಿಗಳು ಸರಿಯಾಗಿರಲ್ರಿ. ತಲೆ ಕಲರ್ ಹಚ್ಚಿದಿ, ತಲೆ ಕಲರ್ ಹಚ್ಚಿದೇನೆ ಕಂಬಳ.
ಏ ಬರ್ರಿ. ಏ ಸುಮ್ ಕೊಡ ನಿನ್ನ.
ನಮ್ ದೊಡ್ಡವ ಕಾಲೇಜ್ ಹೋಯ್ತಾಳಂತ, ಕಾಲೇಜ್ ಹೋಯ್ತಾಳಂತ ಕಾಲೇಜು. ನೀವು ಬಿ ಜೋಡಿ ಬೇಕಲ್ಲ ಯಾರ ಒಬ್ಬರು. ಹಾ, ನೀವು ಹೋರಿ, ಲಂಗ ಹಾಕೊಂಡು ಇಬ್ಬರು. ಒಂದ್ ರೋಟಕ್ಕ ಗಂಗಮ್ಮಂದು ದೋಸ್ತಿ. ನೀವಿಬ್ಬರು ಕಾಲೇಜ್ಕಂತ ಹೋಯ್ತ್ರಿ ಹೆಂಗೆ? ಇಬ್ಬರು ಮಿಡ್ಡಿ ಹಾಕೊಂಡು ಬ್ಯಾಗ್ ಹಾಕೊಂಡು ಕೈದಾಗ ಟಿಫನ್ ಡಬ್ಬ ಹಿಡ್ಕೊಂಡು ನಡದ್ರಿ ಅಂತಂದ್ರೆ ಆಯ್ತು. ಮತ್ತೇನ ಐದನೇದ್ರಿ ಪೊಲೀಸಿ ಹಾಕ್ಲಿ ವಿಡಿಯೋ ಮಾಡಿ ಗೋಟಿ ಆಡ್ತಿ ಅಂತ. ಎಷ್ಟು ಮಳ್ಯಾಗ ಗೋಟಿ ಆಡ್ಲತ್ತಾರ ನೋಡ್ರಿ ಅವ್ರು.
ಮಳಿನೇ ಹೊಂಟಿಲ್ಲ.
ಏನವರವು ಕಡೆ ಗಿಡಕ್ಕೆ ಕಡೆ ಯಾವ ನಾಯಿ ನಿಳ್ಕ್ಯಾವ, ನಾಯಿ ನಿಳ್ಕ್ಯಾವನ.
ಹೇಳ್ತಾ. ಹಾಂ. ಸಾಧನೆ.
ಇವನಿಗೆ ತೊಗೊಂಡಿದ್ದೀವಿ, ಇವನಿಗೆ ತೊಗೊಂಡು ಹಿಡ್ಲತ್ತೀನಿ. ಹಾಂ, ಇನ್ನು ತಿಂದು ತಿಂದು ಕೂದಲು ಹೋಗಿ ಒಂದು ಹಸು ಹಳ್ಳಿಯವ್ರು ರೋಡ್ ಮೇಲೆ ಸಿಗ್ತಾವ್ರಿ ಎಲ್ಲ. ನೇರಳೆ ಹಣ್ಣು ತಿಂದ ಹಿಂಗೆ ಆತಾರ ಅಲ್ಗಿ. ಗೈಸ್, ಇಲ್ಲಿ ದಿಲೀಪನ ಊರಿಗೆ ಬಂದೆ ರೀ. ದಿಲೀಪನ ಊರ್ದ ಅಡ್ಡ ಅದ ರೀ ಇದು. ಈ ಸಾಲ ಕೂಡ್ತಾರೆ ಅಂತ ತಿಳ್ಕೊರು. ಬಟ್ ಇಲ್ಲೊಬ್ಬ ಹುಡುಗನ ಲವ್ವರ್ ಬಾಯ್ ಹನ ಅಂತ ತಿಳ್ಕೊರವ. ಪೂರಿ ಮಾತಾಡ್ತ ನೋಡ್ರಿ.
ತುರ್ಸ್ಕೋತ ಮಾತಾಡತ್ತಾನ್ರಿ ಅವ ಹುಡುಗಿ ಜೊತೆ. ಹಿಂಗಿರ್ತ ನೋಡ್ರಿ, ಪರಸ್ಪರಿ ಒಂದ್ ಕಡೆ ಬರ್ತಾರ, ಶಿಸ್ತು ಮಾತಾಡ್ತಾನ್ರಿ ತುರ್ಸ್ಕೋತ. ಲವ್ ಆಗ್ಯದ ಅವ್ನಿಗೆ. ಕಿಪ್ಯಾಡ್ ಮೊಬೈಲ್ ಅದ ಖಾಲಿ ಮೊಬೈಲ್, 129 ನಂಬರ್ ಅವ ಖಾಲಿ ಅದೊಳಗೆ ಅಂತ ಬಟಾಣನ ಮಾತಾಡ್ತಾನ ಅವ. ಎಸ್ ಮಂದಿಗೆ ಇಲ್ಲೇ ಬಿಟ್ಟನಿಕವ. ಇವ್ರಿಲ್ಲೇ ಗಂಟೆ ಹೊಡ್ಕೋತ ಕುಂತಾರಿ, ಅಲ್ಲಿ ಮಾತಾಡ್ಕೋತ ಕುಂತಾರ. ದಿಲೀಪನ್ ಮನೆಗೆ ಬಂದಿದ್ದೇವ್ರಿ. ದಿಲೀಪನ್ ಬ್ಯಾಗ್ ಹೋಗ್ಲಕ್ಕ ಹೈದ್ರಾಬಾದ್ ಹೋಗ್ಲತ್ತಾನಲ್ರಿ. ಸೊ ಅಲ್ಲಿ ಕೆಲಸ ಬಿಟ್ಟು ತೆಗ್ದಾಕ್ರಿ ಕೆಲಸ ತೆಗಿನಲ್ಲ ಹೈದ್ರಾಬಾದ್, ಆದ್ರೂ ಹೋಗ್ಲತ್ತ ನಾವು. ಮನೆ ಪರಿಸ್ಥಿತಿ ಹಂಗದ. ಅವ್ರ ಅಣ್ಣನ ರೀ ಬದ್ಮಾಸ್. ಇವಾಗ ಹೈದರಾಬಾದ್ ಕಳ್ಸ ನಡೆದ. ಆಕ್ಚುಲಿ ಹಿಂಗ ರೋಡ್ ಅದ ರೀ ಮನ್ಯಾಗ ಹಿಂಗೆ ಭಾಳ ಶಾರ್ಟ್ ಕಟ್ ಐತದ, ಬಟ್ ನಾ ಹಿಂಗೆ ನಡೆದೀನಿ. ಯಾಕಂದ್ರೆ ನಮ್ಮ ದಿಲೀಪನ್ ಜೊತೆ ತಿರ್ಗಾಡಬೇಕು, ಯಾಕಂದ್ರೆ ಲಾಸ್ಟ್ ಅಲ್ರಿ, ಮತ್ತೆ ಸಿಗಲ್ಲ ಭಾಳ ದಿನ ಆಯ್ತು. ಮತ್ತೆ ಅದ್ಮೇಲೆ ಹೋಗಿ ಮಾಡ್ತಾನೋ ಕಿಸಿತಾನೋ ಬಾಳೆ ಬಿಡ್ತಾನೋ ಕೊರೆ ಗೊತ್ತಿಲ್ಲ, ಅದು ಬಿಡ್ಲಾಗ ನಡೆದೇನಿ. ದಿಲೀಪಂದು ಜೊತೆ ಏನು ಮೋಸ ಆಯ್ತಪ್ಪ ಅಂದ್ರೆ, ಇವಾಗ ಕಾಲೇಜ್ನಾಗ ಇದ್ದೇನೆ. ಕಾಲೇಜ್ನಾಗ ಇದ್ದಾಗ ಅವ್ರ ಪಪ್ಪ ಮನಿ ಬಿಚ್ಚರಿ, ಮನಿ ಕಟ್ಟಬೇಕಂತ. ಮನಿ ಬಿಚ್ಚದೇನೆ ಅವ್ರ ಪಪ್ಪ ಪ್ಯಾರಲೈಸ್ ಆಯ್ತು. ಅವ ಸೆಕೆಂಡ್ ಇಯರ್ ಇದ್ದೀನಿ ರೀ ಇಂಜಿನಿಯರಿಂಗ್ ಅವ. ಅದು ಏನೋ 2 ವರ್ಷ ಉಳಿತಲ್ಲ, ಸೊ ಏನೋ 2 ವರ್ಷ ಫೀಸ್ ಯಾರು ಕಟ್ಟಬೇಕು? ಪೂರಾ ಫುಲ್ ಪೂರಾ left side third year. So financially strong ಇದ್ಲ ಸಂಬಂಧ ಅದೇ ಬಿಟ್ಟು ಮತ್ತೆ ಕಾಲೇಜ್ ಬಿಟ್ಕೊಡೋನ್ರಿ, ಮಾಡ್ಲಕ್ಕೆ ಹೋದ. ಮತ್ತೆ ಅವ್ನ ಹುಡುಗಿ ಒಂದು ಬ್ರೇಕಪ್ ಐತಿ ಈಗ ಮನ್ ಮನ್. ಇಂಥ ಟೈಮ್ಗಳು ನಡ್ದಾವ, ಏನು ಮಾಡಿದ್ರಿ? ಹೆಂಗ್ ಬಿ ಹೈದರಾಬಾದ್ ನಡ್ದನಲ್ರಿ, ಜರ ಒಂದು ಚಾ ಕುಡ್ದು ಹೋದ್ರ ಬ್ಯಾರೆನೇ ವೈ ಬರ್ತದೆ. ಏನಂತ್ರಿ ದಿಲೀಪ್? ನಿಮ್ಮ ಹೆಸರು ಏನದ ರೀ?
ಅಣ್ಣ, ಶೈಲೇಶ್.
ಶೈಲೇಶ್, ಶೈಲೇಂದ್ರ ಬೆಲ್ದಾಳೆ ಅವರು. ಸರ್, ನಾವು ಇಲ್ಲೇ ಒಂದು ಏನೋ ಒಂದು ರೀಲ್ ಸಂಬಂಧ ಕ್ಲಿಪ್ ಶೂಟ್ ಮಾಡಕ್ ಹೋಗಿದ್ರಿ ಕಲ್ಲಿ. ಸರ್ ನಮಗೆ ನೋಡಿ ಬಂದಾರ, ಕರ್ಕೊಂಡು ಚಾ ಕುಡಿಸ್ತಾರ, ಬ್ಯಾಡ ಬೇಡ ಅಂದ್ರೆ ಭೀ ಕುಡಿಸ್ತಾರ. ಯಾಕ್ರಿ?
ನಿಮ್ ಕಡೆಯಿಂದ ನಿಮ್ ನೋಡಿ ಪರೇಶಾನ್ ಆಗಿದೆ ಸಡನ್ಲಿ.
ಏ ಸರ್, thank you ರೀ, thank you. ನೋಡ್ರಿ, ಎಲ್ಲರ ಹಿಂಗೆ ಸಿಕ್ಕಾರ ನಮ್ಗೆ ಹೊರಗಡೆ ಮಾತಾಡಿಸ್ತಾರಲ್ರಿ. ಅದು ನಮ್ದು ದೊಡ್ಡತನಲ್ರಿ, ಅವ್ರ ದೊಡ್ಡತನ. ಅವ್ರ ಮನ್ಸು ಅಷ್ಟು ಹಗುರದ ಅಂತ ತಿಳ್ಕೊಂಡು ನಮ್ಗೆ ಕರ್ಲೇ ಬರ್ತಾರೆ, ಅಷ್ಟು ಒಳ್ಳೆ ಮನ್ಸು. ಯಾವ್ದ್ರಿ?
ಅದು ಯಾವ್ದೋ ಅಲ್ರಿ, ಬೀದರ್ ಭಾಷೆದ, ಗುಲ್ಬರ್ಗದಾಗ ಅದು.
ಹಿಂಗ ಅದರ್ ಲೆಕ್ಕ. Sir, thank you so much. ಅಣ್ಣ ನಮ್ಮ ಮಾತಾಡ್ತಾರೆ, ನಮ್ಮ ಬ್ಲಾಗ್ಸ್ ನೋಡ್ತಾರಂತೆ. ಅಣ್ಣ, ಯಾಕೆ ನೋಡ್ತೀರಿ?
ಅಲ್ಲಲ್ಲ.
ನೋಡ್ತೇವೆ, ಹಿಂಗೆ ಚಲೋ ಕಾಣಿಸ್ತಾ ಇಲ್ಲೇ ನಮ್ಮ ಲೋಕಲ್ ಇದ್ರಿ.
ಟ್ಯಾಂಕ್ ಟ್ಯಾಂಕ್ ಇಚ್ಚಿನ.
ನಿಮ್ಮ ಹೆಸರು? ಗೋಪಾಲ್. ಗೋಪಾಲ್. ನೀವು ಸ್ಮಾರ್ಟ್ ಇದ್ರಿ. ಇದು ಮನ್ನಾಯಿ ಕೇಳಿ ಬಸ್ ಸ್ಟ್ಯಾಂಡು. ಸೊ ಇಲ್ಲಿಂದ ಹೈದರಾಬಾದ್ಕಾಗ್ಲಿ ಬೀದರ್ಕಾಗ್ಲಿ ಬಸ್ ಸಿಗ್ತಾವ್ರಿ ಇಲ್ಲಿಂದ. ದಿಲೀಪ್ ಇಲ್ಲಿ ಕೆಳಗೆ ಕುಂತಾನ, ನಾ ಇಲ್ಲಿ ಮ್ಯಾಲ ಕುಂತಿದ್ದೆ.
ಸೆಲೆಬ್ರಿಟಿ ಇರಲ್ಲ.
ಬಟ್ ಗೈಸ್, ಅಲ್ಲಿ ಇಲ್ಲಿ ಹೋದಾಗ ಒಂದು ರೆಸ್ಪೆಕ್ಟ್ ಕೊಡ್ತಾರಲ್ಲ, ಭಾಳ ಖುಷಿ ಐತೆ ನನಗೆ. ಅದರಿಂದ ಅವ್ರಿಗೆ ಏನು ಸಿಗಲ್ಲ, ಬಟ್ ನನಗೆ ಭಾಳ ಖುಷಿ ಐತೆ. ಅವ್ರು ದೊಡ್ಡ ಮನ್ಸು ರೀ ಅದು. ಮನೆ ಕಡೆ ಬಸ್ ಸ್ಟ್ಯಾಂಡ್ ಕುಂತು ದಿಲೀಪಾಗ ಬಸ್ಸಿನಾಗ ಏರ್ಸ್ಬೇಕಂದ್ರೆ ಭಾಳ ದುಃಖ ಆಗ್ಲತ್ತೀರಿ ನನಗೆ.
ನಮ್ಮ ದೋಸ್ತನ ಕೆಲಸ ಮಾಡ್ಲಕ್ ಹೋಗ್ಬೇಕಲ್ಲಪ್ಪ, ನನ್ನ ಕೈಲಿ ಏನು ಮಾಡ್ಲಕ್ ಆಗ್ಲತ್ತಿಲ್ಲಲ್ಲಪ್ಪ.
ಕೆಲಸ ಮಾಡ್ಬೇಕು.
ನಂಬಲ್ಲಿ ಹಂಗೇನಾರ ಇದ್ದಿದ್ದು ನಾ ಮಾಡ್ತಿದ್ರಿ, ಬಟ್ ನಂದೇ ಪರಿಸ್ಥಿತಿ ಭಾಳ ಗಂಭೀರ ಅದ. ದಿಲೀಪ್ ಹೋಗ ಬಸ್ ಬಂತ್ರಿ. ದಿಲೀಪ್ ಬೀಳ್ಕೊಡುವ ಸಮಾರಂಭ. ಅಣ್ಣ, ಹಾಗೆ ಮಾಡು ವಿಡಿಯೋ ಮುಂದೆ. ಆಮೇಲೆ ಸಪ್ರೇಟ್ ಅದು ಮಾಡಮ್. ಏನೊಂದು ಸಿಂಬಲ್ ಏನದಪ್ಪ ಅಂದ್ರೆ, ಇವಾಗ ಒಂದ್ಸಲ ಕೈ ಮಾಡಿ ನೋಡ್ರಿ, ಅಲ್ಲಿ ಹೋಗೋತನ ಒಂದ್ಸಲ ಕೈ ಮಾಡ್ತಾನ ಅಣ್ಣ. ನೋಡ್ರ, ಕೈ ಮಾಡಲ್ರಿ, ಕಾಣಲ್ಲ. ಆ್ಯಕ್ಚುಲಿ ಬಸ್ಸಿನಾಗ ಅದ, ಕಾಣಿಲ್ರಿ. ಮಾಡ್ತಾನ ನೋಡ್ರಿ, ಮಾಡ್ರಿ. ಮಾಡ್ತಾನ, ಮಾಡಿಲ್ರಿ ಯಾಕ? ಸೊ ಒಂದು ಇಲ್ಲಿಂದ ಹೋಗೋ ಟೈಮಾಗ ರೀ, ಅಲ್ಲಿಂದ ಅಲ್ಲಿಗೆ ಹೋಗೋ ಟೈಮ್ನಾಗ ಒಂದ್ಸಲ ಕೈ ಮಾಡ್ತೇವ್ರಿ ನಾವು. ತಿರ್ಗಾ ಟೈಮಾಗ ಮಾಡ್ತಾನ ಮಾಡ್ತಾನ. ಯಾಕ ಮಾಡ ನೋಡಿ. The theory of friendship. ಹೋಗ್ತೀನಿ ನಾನು ಬೈಕ್ ತೊಗೊಂಡ್ಸಿದೆ ನಮ್ಮ ಮನಿನ. Thank you. ಎಣ್ಣೆ ಹಾಕ್ಸ್ಕೊಳಕ್ ಬಂದೀನಿ ರೀ. ಎಣ್ಣೆ ಯಾವತ್ತೂ ನಾ ಪೆಟ್ರೋಲ್ ಬಂಕ್ ಬಲ್ಲಿ ಇದ್ದಾಗ ನನ್ನ ಗಾಡಿಗೆ ಎಣ್ಣೆ ಖತಮ್ ಆಯ್ತು ನೋಡ್ರಿ. ಅಣ್ಣ ನಮಸ್ಕಾರ, ಆರಾಮಣ್ಣ? ನಮ್ಮ ಸಬ್ಸ್ಕ್ರೈಬರ್ ನೋಡ್ರಿ ಕೈ ಹಿಂದೆ ನಮ್ಮ ಮುಂದೆ ದಿವ್ಸಲಿಕ್ಕೆ ಆರು ನೋಡ್ಲತ್ತಾರ ಅವ್ರು.
ಪ್ರೀತಿ, ಪ್ರೋತ್ಸಾಹ, ಬೆಂಬಲ ಹಿಂಗೆ ಇರ್ಲಿ ಚಿನ್ನ.
ನಮ್ಮ ಊರ್ ಬಲ್ಲಿ ಗೌರ್ಮೆಂಟ್ ಹಾಸ್ಪಿಟಲ್ ನೋಡ್ರಿ. ಗೌರ್ಮೆಂಟ್ ಹಾಸ್ಪಿಟ್ಲ್ ಯಾಕೆ ಬಂದೇನ್ರಿ ಅಂದ್ರೆ, ನನ್ನ ಕಾಲಿಗೆ ಸ್ವಲ್ಪ ಶೂಸ್ ಹತ್ತಿ ಹೋಗ್ಯದ್ರಿ ಇದು ಕಾಲಿಕ. ಸ್ವಲ್ಪ ಬ್ಯಾಂಡೇಜ್ ಹಾಕ್ಸ್ಕೊಳಕ್ ಬಂದಿದೆ. ಯಾಕ ಪೂರ ಖಾಲಿ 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 ಅದ ರೀ. ಯಾರು ಬಿಲ್ರಿ. ಎಮರ್ಜೆನ್ಸಿ ಇದ್ರೆ ಏನು ಮಾಡ್ತೀರಿ? ಅಸ್ಲಕ್ಕೆ ಗೌರ್ಮೆಂಟ್ ಹಾಸ್ಪಿಟಲ್ ಬಲ್ರಿ ಯಾರು ಭೀ. ಯಾರು ಬಿಲ್ರಿ, ನಾವು ನಾವೇ ಅದಕ್ಕೆ ಮಾಡಿಸ್ಕೊಂಡು ಹೋಗ್ಬೇಕಾಯ್ತದ. ಇದ್ರ ಸಲಕ ಅದೇ ನೋಡ್ರಿ, ನಿಶಬ್ದ ಕಾಪಾಡಿರಿ ಅಂತ. ಅದಕ್ಕೆ ನಿಶಬ್ದ ಹೋಗದ ಪೂರ. ಇದು ನಮ್ಮ ಕಡೆಯಿಂದ ಗೌರ್ಮೆಂಟ್ ಹಾಸ್ಪಿಟಲ್ ಪರಿಸ್ಥಿತಿಗಳು. Sister, doctor, no one are here. ಪೇಷಂಟ್ಗಳ್ರ ದೂರಿನ ಮಾತು, ಒಳ ಸಿಸ್ಟರ್ಗಳೆಲ್ಲ ಪೇಷಂಟ್ ಎಲ್ಲಿಂದ ಇರ್ತಾರೆ ಹೇಳ್ರಿ? ಗೌರ್ಮೆಂಟ್ ಹಾಸ್ಪಿಟಲ್ ಇಷ್ಟೆಲ್ಲ ಇನ್ವೆಸ್ಟ್ ಮಾಡಿ ಪ್ರೋ ಡಾಕ್ಟರ್ಸ್ ಇಡ್ತಾರೆ ಇಲ್ಲಿ, ಪ್ರೋ ಡಾಕ್ಟರ್ಸ್. ಬಟ್ ಏನು ಮಾಡ್ತೀರಿ, ಯೂಸ್ ಇಲ್ಲ. ಸಿಸ್ಟರ್ ಯಾರು ಇಲ್ರಿ. ಟೈಮ್ 3 ಆಗ್ಯದ ಈಗ. ಲಂಚ್ ಟೈಮರ ಇಲ್ರಿ ಈಗ ಸದ್ಯಕ್ಕೆ. ಇದಕ್ಕರ ಕೀಲಿನೇ ಅದ. ಹಾಂ, ಎಲ್ಲಿ ಎಲ್ಲಿಗೆ ಹೋಗ್ಬಿಟ್ಟುತ್ತೋ ಏನೋ ಗೊತ್ತಿಲ್ಲ. ನಾವು ನಾವೇ ಟ್ರೀಟ್ಮೆಂಟ್ ಮಾಡ್ಕೊಂಡು ಹೋಗ್ಬೇಕು ಈಗ ಸದ್ಯಕ್ಕೆ. ಬಡವ್ರು ಯಾರಿಗೆ ಹೋಗಿ ಹೇಳ್ತಾರೆ ಹೇಳ್ರಿ? ಹಾಕೊಂಡು ಏನು ಮಾಡಮ್ ಇದು? ಬಂದ್ರೆ ಯಾರ ಸಿಸ್ಟರ್? ನಾನು ಬಂದಿಲ್ಲ ಯಾರು. ಹಿಂಗೆ ಬಂದು ಯಾರ ಗೌರ್ಮೆಂಟ್ ಪ್ರಾಪರ್ಟೀಸ್ ತಕೊಂಡ್ರೆ ಏನು ಮಾಡ್ತೀರಿ?
ಎಂತ ಕಾಲ ಬಂತೋ ಕಲಿಯುಗ ಕೆಟ್ಟು ಹೋಗ್ಯಾದೋ. ಆಂಬುಲೆನ್ಸ್ ನಿಂತು ನೋಡ್ರಿ, ಯಾರಿಗಾರ ಆಂಬುಲೆನ್ಸ್ ಅವಶ್ಯಕತೆ ಇತ್ತು ಅಂದ್ರೆ ಆಂಬುಲೆನ್ಸ್ ಫೋನ್ ಹಚ್ಚಿ. ಪರಿಸ್ಥಿತಿ ಹೇಳ್ರಿ ನಾ ಈ ಹಾಸ್ಪಿಟ್ಲ್ ಅದ ನೋಡ್ರಿ, ಇವಾಗ ನಾವು ವಿಡಿಯೋ ಮಾಡಿ ಬಿಟ್ಟ ಅಂದ್ರೂ ಯಾರಿಗೊಬ್ರು ರೀಚ್ ಆಗತ್ತೆ ರೀ. ಅವ್ರ ಸಂಬಂಧಪಟ್ಟ ಅಧಿಕಾರಿಗಳು ಬಂದು ಇಲ್ಲಿ ಅವ್ರಿಗೆ ಕ್ಲಾಸ್ ತೊಗೋತಾರೆ ರೀ. ಸೊ ಕ್ಲಾಸ್ ತೊಗೊಂಡಿದ್ದು ಒಂದು 5 ದಿವಸ ಸರಿಯಾಗಿ ನಡೀತ್ರಿ. ಮತ್ತು ಹಾಸ್ಪಿಟ್ಲ್ ಮತ್ತು ಅಕ್ಯುರೇಟಾಗಿ ಪೇಷಂಟ್ ಬಂದ್ರೆ ನೋಡೋದು, ಟ್ರೀಟ್ಮೆಂಟ್ ಕೊಡೋದು ಕರೆಕ್ಟಾಗಿ ನಡೀತು ರೀ. ಅದಾಗೋದು ಮತ್ತು ಹೆಂಗಿದ್ದ ವ್ಯವಸ್ಥೆ ಹಾಗೆ. ಸೊ ಅದಕ್ಕೆ ಮನುಷ್ಯ ಬೇಸತ್ತು ಹೋಗ್ಬಿಡ್ತಾನೆ ರೀ. ಎಷ್ಟು ಮಾಡಿ ಏನದ ರೀ, ಒಂದಿನ ಹಂಗೆ ಅಲ್ಲ ಅಂದಂಗೆ ಆಗ್ಬಿಡ್ತ್ರಿ. ಅವ್ರೆ ಹಾಸ್ಪಿಟಲ್ ಯಾರ ಇರ್ತಾರ ಇರಲ್ಲ?
ಹಾಸ್ಪಿಟಲ್ ಯಾರು ಇರಲ್ಲ ಇವತ್ತು, ಐತಾರ ಇರಲ್ಲ.
ಇಲ್ಲಿ ಗೌರ್ಮೆಂಟ್ ಹಾಸ್ಪಿಟಲ್ ಡಾಕ್ಟರ್ ಇಲ್ಲ ಯಾರು? ಯೋ ಹಾಂ ಹಾಂ
ಮುಂಜಾನೆ ಬರ್ತಾರ, ಯಾವಾಗ ಬರ್ತಾರೆ ಯಾವಾಗ ಹೋಗ್ತಾರೆ ಗೊತ್ತಾಗಲ್ಲ.
ಹಾಂ ಹಾಂ
ನೀ ನೀವಲ್ವ ನಾನು ನಾ ಬದಲಾಯ್ತು ಎಲ್ಲ ದಿವಸ ಕುಡ್ರಿ ಮೇಡಮ್, I ಅಲ್ಲಿ ಗೋಲಿ ಕೊಡ್ತಾರ.
ಹಾಂ ಹಾಂ ಗೋಲಿ ತೋರಿ ಬೆಳ್ಳೊಂದು ಕರ್ರೊಂದು ಎರಡು
ಹಾಂ, ಏನು ಕೊಡ್ತಾರೆ ಅದಕ್ಕೆ ನಡ್ರಿ, ಆರಾಮಕ್ಕೆ ಹೋಗ್ರಿ ಅಂತ.
ಆರಾಮಾಯ್ತು ಹೋಗ್ಬಿಡ್ರಿ.
ಹಾಂ, ಅದು ನಮ್ಮ ಕಡೆ ಸುಳ್ಳು
ಕಾರ್ಯ ಅದ ಬಿಡ್ರಿ. ಎಲ್ಲಿ ಬಿ ಗೌರ್ಮೆಂಟ್ ಹಾಸ್ಪಿಟಲ್ ಪರಿಸ್ಥಿತಿ ಇಷ್ಟೇ ಅದ.
ಎಲ್ಲರೂ ಹೇಳ್ತೇವೆ, ಮಾಡ್ಬೇಕು ಯಾವ ರೀತಿ.
ಹಾಂ ಹಾಂ ಮಾಡಲ್ ಬಿಡ್ರಿ ಯಾರು ಬಿ. ನಾವ್ ಅಂದ್ ಬದ್ಲಮ್, ನಾವು ಬದ್ಲಮ್ ಅಂತ್ರಿ.
ಹಾಂ, ಕಡೆಗೆ ಸುಮ್ಮ
ಹಾಂ
ಯಾವ ಪೇಷಂಟ್ ಬಂದಿಲ್ಲ ಯಾರು ನೋಡ್ರಿ ಸರ್, ಒಂದು ಡೆಲಿವರಿ ಇರ್ತದೆ, ಅವ್ರು ಡೆಲಿವರಿ ಏನಾರ ಮಾಡ್ಬೇಕಿತ್ತು.
ಹಾಂ ಡೆಲಿವರಿ ಹೆಣ್ಮಕ್ಳದು ಮಾಡ್ಬೇಕು, ಡೆಲಿವರಿ ಮಾಡ್ಬೇಕು.
ನೀವು ಹೋರಿ ಮನೆ ಕಡೆ ಹೋರಿ, ಬಿದರ್ ಹೋಗ್ಯಾನ ನಮ್ಮಲ್ಲಿ ಇದ್ರೆ ಒಂದು ದುಡ್ಡು ಲಾಭ ಇದ್ರೆ ಹೋಗ್ಬೇಕು.
ಇಲ್ಲಿಂದ ಬೇರೆ ಕಡೆ ಕಳಿಸ್ತಾರ. ಹಾಂ ಹಾಂ ರೊಕ್ಕ ಇಲ್ದಕ್ಕೆ ಇಲ್ಲಿ ಬರ್ತಾರೆ, ದುಡ್ಡು ಇಲ್ದಕ್ಕೆ ಇಲ್ಲಿ ಬರ್ತಾರೆ.
ಹಾಂ, ಮತ್ತು ಇದ್ದವ ಆಯ್ತಾನ ಇಲ್ಲ ಮನೆ ಬರೀ ನಿಮ್ಮ ಹತ್ರ ಬಾ ಸಾಲ ತಗೊಂಡು ಮಾಡ್ಕೊಂಬರ್ಬೇಕು.
ಹಾಂ ಇದ್ದವ್ರು ಹೋಗ್ತಾರೆ ಸರ್ಜರಿ ಅದು ಸರ್ಜರಿ. ಹಾಂ ಹಾಂ ಡೆಲಿವರಿ ಪೇಷಂಟ್ಗಳು ಬಂದವ್ರನ್ನ ರೀ ಡೆಲಿವರಿ ಮಾಡಲ್ರಿ, ಇರ್ಲಿ ಮನೆ ಕೇಳಿಗೆ ಹೋಗ್ರಿ, ಬೀದರ್ಗೆ ಹೋಗ್ರಿ ಅಂತ ಕಳಿಸ್ತಾರೆ.
ಇಂಥ ತೋಲ್ ನೋಡಿದೆ ರೀ, ಕೇಳೋರ್ಬೇಕಿಲ್ಲಿ.
ಹಾಂ ಯಾರು ಕೇಳ್ತಾರೆ ಹೇಳ್ರಿ, ಕೇಳೋರಿ ಬದ್ಲ ಉಲ್ಟಾ ಅವು ಆಗಲ್ಲ ಹೋಗಲ್ಲ ಅವು.
ಹಾಂ,
ಮತ್ತೆ ಹೆಂಗಿದಿನ ಸಿಸ್ಟಮ್ ಹಂಗೆ ಇರ್ತದೆ.
ಮತ್ತೆ ಏನೋ ಹೆಚ್ಚಿಗೆ ಕೇಳಿದ್ರೆ ಮ್ಯಾಲೆ ಹೋಗ್ರಿ, ನಮ್ಗೇನು ಹಣ ನಮ್ಗೆ
ಹಾಂ ಹಣೆ ಮ್ಯಾಗ್ಲೋರ್ ಅಂತಾರೆ, ಹಣೆಲ್ ಒಟ್ಟ ನಮ್ಮ ಕೈಲಿ ಆಗಲ್ಲ, ಸೀರಿಯಸ್ ಪೇಷಂಟ್ ಅದ, ಅವ್ರು ಹೇಳಿದಂಗೆ ಕೇಳ್ಬೇಕಾಯ್ತ, ಸೀರಿಯಸ್ ಪೇಷಂಟ್ ಇರ್ತದ.
ನಾಳೆ ಏನಾರು ಮಾಡಿದ್ರೆ ಜಿಮ್ಮದಾರಿಲ್ಲ ಅಂತ.
ಇವಕ್ಕ ಇವು ಡಬಲ್ ರೊಟ್ಟಿ ಎಲ್ಲಿ ಮಾಡ್ಯಾರಿ ಅಂದ್ರೆ ನನ್ನ ಮೆಂಟ್ರ ತಂದು ಕೊಟ್ರೆ ನಮ್ಮ ಮಮ್ಮಿ ಮಾತಾಡ್ಲಕ್ ಬಂದ್ರು.
ಏನು ತಾಯಿ, ಏ ತೆಗಿ ನೀನು ಆ ಕಡೆ.
ನಮ್ಮ ಮಾಯಿ ಹೊಸ್ಸು
ಏನು ತಾಯಿ, ಅಲ್ಲೆಲ್ಲ ನಡ್ದಾವಂತಪ್ಪ ಇದ್ರಾಗ ನಮ್ಗೆ ಸಾಕಾಗ್ಯದ ಕಡೆ.
ಅಲ್ಲ ಹೊಸ್ಸು ನಮ್ಮ ಮಾಯಿ ಅದು ಹಿಂಗೆ ಅವಕ್ಕೆ ಪೂರ ಹಿಂಗೆ ಇಟ್ರೆ ಗಲೀಜಾಗಲ್ರಿ, ಅದಕ್ಕೆ ಏನದ ಅಂದ್ರೆ ಒಣಗಿಸಿ ಅವಾಗ ತಿನ್ಲಕ್ ಇಟ್ಟಾಳ.
ಅಯ್ಯೋ ತಾಯಿ,
ತೋಡ್ರಿ
ಊರೂರಿಗೆ ಹೇಳ್ತಾನೆ ತಾಯಿ. ಊರೂರಿಗೆ ಬಿಡ್ತೇನೋ ಡಬಲ್ ರೊಟ್ಟಿ ತಂದೀವಿ.
ಡಬಲ್ ರೊಟ್ಟಿ ಹೆಂಗವ
ಮನ ಚಂದವ.
ಆಕಿ ಮತ್ತೆ ಯಾವ್ದೋ ಸ್ಟೀಲ್ ಗ್ಲಾಸ್ ಕುಡಿದ್ರು ಅಂದ್ರೆ ಆಕಿ ಅದು ಟೇಸ್ಟಿ ಹತ್ತಲ್ಲ, ಉಲ್ಟಿ ಮಾಡ್ಕೋತಾಳೆ.
ಮತ್ತೆ
ಅದಕ್ಕೆ ಮನ್ಯಾಗ ಒಂದು ಗಂಟೆ ರೆಸ್ಟ್ ಮಾಡ್ದೆ, ಒಂದು ವಿಡಿಯೋ
ಅವರು ಅವ್ರಿಗೆ ಹೇಳ್ಬೇಕು.
ಹೈದ್ರಾಬಾದ್ ಯಾಕೆ ಹೋದನು?
ಎಡಿಟ್ ಮಾಡಿತ್ತು, ವಿಡಿಯೋ ಎಡಿಟ್ ಮಾಡಿದೆ, ವಿಡಿಯೋ ಎಡಿಟ್ ಮಾಡಿ ಅಪ್ಲೋಡಿಗೆ ಹೋಗ್ತೀರಿ.
ಏಮ
5G ಬರಲ್ಲ, ಮ್ಯಾಗ ಹೋಗ್ತೀವಿ, ಅಪ್ಲೋಡ್ ಮಾಡಿ ಬರ್ತಾ.
ಅವ್ರೇನು ಉಳಿಯಂಬಲ್ಲ ನಿಮ್ಮ ಮನ್ಸಂತ.
ಸೈಕಲ್ ತಗೋಸಲ್ತಿದ್ದಿ, ಸೈಕಲ್ ಅದ ನೋಡಿದ್ದು. ಈ ಸೈಕಲ್ ಹೆಂಗದ ಅಂತಂದ್ರೆ ಮುಂದಕ್ಕೆ ಹೋದ್ ಮುಂದಕ್ಕೆ ಹೋಯ್ತು, ಹಿಂದಕ್ಕೆ ಬಂದು ಹಿಂದಕ್ಕೆ ಬರ್ತದ. ಸೈಕಲ್ ಹಿಂದಕ್ಕೆ ತಿರ್ಗಲ್ದಿ ಇದು. ಮಾತಾಡೋ ನೀ ಮಾತಾಡು, ಹೇಳ, ಏನು ಮಾಡ್ತ ಹೇಳು, ಅದು ಹೇಳು ಹೇಳು.
हेलो गाइस, हम हमारे ऐसा नहीं हो रहा था गाइस बाइस।
ಕನ್ನಡ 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 ಮಾತಾಡೋ ಬಸದಿಕ್ಕೆ.
ಈ ಅನ್ನ ನನಗೆ ಅಂತಾನ, ಗಾಡಿ ನಾನೇ ಸೈಕಲ್ ನಾನೇ ಚಲೋ ಮ್ಯಾಗ ಹಚ್ತಾರ ಅಂತ. ಈಗ ಗಾಯ್ಸ್, ಈಗ ಬೀಳ್ತೀನಿ ಅನ್ನ ನಾ. ನೋ ಗಾಯ್ಸ್, ನಾ ಹೆಂಗ ಹಚ್ತೇನೆ ಸೈಕಲ್ ಗಾಯ್ಸ್. ಕಿನ್ನೋರ್ ಗಾಯ್ಸ್, ರೊಕ್ಕ ಗಾಡಿ ಅದ ಇದು. ದಿನಾಗರ ಪುರುತಾನ.
ಸೈಕಲ್ ಹಾಸ್ಟೆಲ್ ಆದ್ಮೇಲೆ.
ಏ ಹೋಯ್ತದಪ್ಪ ಸೈಕಲ್ ಅದು. ಗಾಯ್ಸ್, ಇವತ್ತು ಇದು ಬುಲಾಕ್ ಮುಗೀತು. ಮತ್ ನಾಳೆ ಮುಂಜಾನೆ ಸಿಗ್ತೇನೆ.
ಸೊ ಗೈಸ್, ಇದು ಬಕ್ಕುಲ್ ಡೇಂಜರ್ ಸೈಕಲ್ ಅದ ಇದು ಗೈಸ್. ಈ ಸೈಕಲ್ ನಸಬಾದ್ ಗೈಸ್, ಇದು ಕೆಟ್ಟದ ಸೈಕಲ್. ಇದು ಸೈಕಲ್ ಬಿಸಾಕ ಕೊತ್ತ ಇದು ಕೈದಾಗ. ಸೈಕಲ್ ಹೆಂಗಿತ್ತದಿ?
ಚಲೋ ಸೈಕಲ್ ನಿಮ್ಗೆ ಆಸರಾಕ್ ಬಂದಿರಿ ಸೈಕಲ್ ನಮ್ಗೆ ಇದು ಮಾರಿ ಹೆಂಗ.
ಹಾರ್ಸ್ ನೋಡ್, ಹಾರ್ಸ್, ನೀ ಹಾರ್ಸ್.
ನೋಡಿ ಗಾಯ್ಸ್, ಅನ್ನಕ್ ಬರ ಹಂಗ ನಸರಾಕ.
ಹಾ.
ಗಾಯ್ಸ್, ಅನ್ನಕ್ ಬರ ಹಂಗ ನಸರಾಕ ನನ್ನ ಅಪ್ಪಲೆ ಅವ್ರಿಗೆ ಕಳ್ಸಿದ್ರ ನೀವೇ.
ನಾ ಹಾಡಿದಂಗೆ ಹಾಡ್ತಿ. ಹಾ, ವಿಡಿಯೋ ಅಪ್ಲೋಡಿಗೆ ಇಟ್ಟೀನಿ ರೀ, ಯಾಕಂದ್ರೆ 5G ಬರುತ್ತಿಲ್ಲ ನಮ್ಮ ಊರಾಗ ಇಲ್ಲಿ. ಅದಕ್ಕೆ ಇಲ್ಲಿ ಬಂದು ವಿಡಿಯೋ ಅಪ್ಲೋಡಿಗೆ ಇಟ್ಟೀನಿ. ಹಾಗೆ ನಮ್ಮ ಕ್ಯಾಂಡಿಡೇಟ್ ಸಿಕ್ಕದಕ್ಕೆ ಅದು. ನೀವು ಕೇಳಿದ್ರಿ ಅಂದ್ರೆ ನೀವು ಅಲ್ಲೇ ಖುಷಿ ಖುಷಿದಾಗ ತೇಲಾಡ್ತೀರಿ ಮ್ಯಾಲೆ. ನಾ ಹಾಡ್ದಂಗೆ ಹಾಡ್ತಿ. ಕಾಗಿ ಕಾಗಿ ಕವ್ವ.
ಕಾಗಿ ಕಾಗಿ ಕವ್ವ.
ಯಾರು ಬಂದಾರೆ ಅವ್ವ?
ಯಾರು ಬಂದಾರೆ ಅವ್ವ?
ನಾ ಡ್ರೈವರ.
ನಾ ದೇವರ. ಇದು ಚಾಲ ಅದಾರೋ ನಗ್ತಾರೆ.
ಹಾ, ಸಾರಿ ಸಾರಿ, ನಾ ಡ್ರೈವರ.
ನಾ ದೇವರ.
ಸಾರಿ. ಹಾ. ನಾ ಡ್ರೈವರ.
ನಾ ದೇವರ.
ನಿನ್ನ ಲವ್ವರ.
ಅಂದ ಕಿರಿರವ್ವರ.
ಏನದ?
ಏನ?
ನಾ ದೇವರ.
ಹಾ.
ನೀ ನನ್ನ ಲವ್ವರ. ಗೆಲ್ತು ತುರ.
ತುತ್ತುರ ಅದು ಅದಕ್ಕೆ ತುತ್ತುರ ಅಂತಾರ.
ದುಡ್ಡು ಕೊಟ್ಟರೆ ಬೇಕಾದ ಸಿಗುತ್ತೈತಿ ಈ ಜಗದಲ್ಲಿ ಕಾಣು.
ದುಗ್ಗು ಸಿಗತ್ತಿ ಐತಿ ಈಗ ದುಗ್ಗು.
ಇದು ಸಡನ್ ಆಗಿ ಹೆಂಗ್ ಬಂತು ಬೆಂಗಳೂರು ಮಳೆ ಆಗ್ಯದ ಇಲ್ಲಿ. ಹೆವಿ ಮಳೆ ಹೊಂಟದಪ್ಪ. ರಾಕೇಶ್ ಹೋಗೇನ್ರಿ ಕೆಳಗವ. ಅವ ಇಲ್ಲಿಂದ ಬೈಕ್ನು ಇಲ್ಲ ಮಳೆ. ಅದಕ್ಕೆ ಇಲ್ಲಿ ನಿಂತೀನಿ ಕೆಳಗೆ, ಹಿಡಿದು ಕೆಳಗೆ ಎಲ್ಲೂ ಮಳೆ ಹೊಂಟದಪ್ಪ. ಯಪ್ಪ, ಯಪ್ಪ, ಯಪ್ಪ. ಕಾಲಾಗ ಒಂದು ಚಪ್ಪಲ್ ಅವ. ಚಪ್ಪಲಿ ಏ ಬಾದಾಮ್ರ.
ನೋಡ್ರಿ, ಮಳಿ ಎಲ್ಲರಿಗೂ ಸೇಮ್ ಇರಲ್ಲ ನೋಡ್ರಿ. ಮಳಿ ಆದವ್ರಿಗೆ ಕಷ್ಟ. ಇಲ್ಲೇ ನಿಂತಿದೆ ಬಂದ್ ಮಳಿ ಹಂಗೆ. ಅವ್ರಿಗೆ ಕಷ್ಟ ಮಳಿ ಅಂದ್ರೆ, ನಮ್ಗೆ ಕಷ್ಟ ಇಲ್ಲ. ಇವಾಗ ಏನನ್ನ ಮನಿಗಳು ನೋಡ್ರಿ ಅವು, ದನಗಳಿಗೆ ಕಷ್ಟ ಮಳಿ ಅಂದ್ರೆ. ಶೆಡ್ಡಿನ ಮನಿ, ಶೀಟಿ ಮನಿಗಳು ಇರ್ತಾವಲ್ರಿ, ಅವ್ರಿಗೆ ಕಷ್ಟ ಮಳಿ ಅಂದ್ರೆ. ಭಾಳ ಜನ ಕಷ್ಟ ಅದ್ರಿ. ಯಪ್ಪ, ಇದು ಮಳಿ ನಮಗ್ ಮೈ ತೋರಿಸ್ಕೊಂಡೆ ಹೋಗಂತೀರಿ ಮನೆಗಿದು. ಸುಮ್ಮನೆ ಬಂದು ಇದ್ದಂಗೆ ಐತಿಲ್ಲ ನಮಗಿದು. ಅಲ್ಲಿ ಹೆಣ್ಮಕ್ಳು ನೋಡಿ ಕಟ್ಟಿಗೆ ತಗೊಂಡ್ರು. ಈ ಛತ್ರಿ ಇಲ್ಲಿ ಮನೆಗೆ ಬಂದ್ರಿ, ಛತ್ರಿ ಅರ್ಧನೇ ರೀ. ಛತ್ರಿ ಹತ್ಕೊಂಡು ನಿಂತೇನೆ, ಮತ್ತೆ ಆಮೇಲೆ ತಂದು ಕೊಡ್ತೇವ್ರಿ. ಛತ್ರಿ ಬಿ ಲಾಕ್ ಹಾಕಿಟ್ರು, ಪೂರ ಲಾಕ್ ಆಗೈತೆ ರೀ ಛತ್ರಿ. ಮಳೆ ಕಟ್ಟಿಗೆ ತೊಗೊಂಡ್ರು ನೋಡ್ರಿ ಈಗ. ಚಪ್ಪಲಿ ಎಲ್ಲ ಹಾಳಾದ್ರಿ ಪೂರ.